ನಾವು ಬಂದ್ಬಿಟ್ಟು ಈ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಹೆಂಗಾಗುತ್ತೆ ಮನೇಲಿ, ಹೇಗೆ ಹೋಗುತ್ತೆ, ಯಾವ ಥರ ಅದು ಫ್ಲೋ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಸೊ ಈಗ ನೆಕ್ಸ್ಟ್ ಏನಂದರೆ, ಈ ಪ್ರತಿಯೊಂದು ದಿಕ್ಕು ಪ್ರತಿಯೊಂದು ಪ್ಲಾನೆಟ್ಸ್ನ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ಭಾಗವನ್ನು ಕಟ್ ಮಾಡ್ತೀನೋ, ಸಪೋಸ್ ಇದು ಎಕ್ಸ್ಟೆಂಡ್ ಮಾಡ್ತೀನಿ, ಪೂಜಾ ರೂಮ್ ಇಲ್ಲಿ ಬೇಕು, ಒಳ್ಳೆಯದು ಎಕ್ಸ್ಟೆಂಡ್ ಮಾಡಿದ್ರೆ ಅಂಥೇಳಿ ನಾನೇನು ಮಾಡಿಬಿಟ್ಟೆ, ಪೂಜಾ ರೂಮ್ನ ಇಲ್ಲಿ ಎಕ್ಸ್ಟೆಂಡ್ ಮಾಡಿಬಿಟ್ಟೆ. ಇದು ಸ್ಕ್ವಯರ್ ಬಿಟ್ಟರೆ ಎನರ್ಜಿ ಯಾವುದೇ ಫಾರ್ಮಲ್ಲಿ ಸುತ್ತಲ್ಲ, ಅದು ನಾವೆಲ್ಲರೂ ತಿಳ್ಕೊಂಬಿಡೋಣ. ಅವಾಗ ಏನಾಗುತ್ತೆ, ಈ ಎನರ್ಜಿ ಡಿಸ್ಟರ್ಬ್ ಆಗುತ್ತೆ. ನಾರ್ತಲ್ಲಿ ಯಾರು ಇರ್ತಾರೆ? ಕುಬೇರ ಇರ್ತಾರೆ ಅಲ್ವಾ? ಸೊ ಅಲ್ಲೇನಾಯಿತು, ಮನಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆಗಿನ ಕಾಲದಲ್ಲಿ ಆಚೆ ಒಂದೇ ಒಂದು ಮಾಡ್ತಿದ್ರು, 10 ಜನ ಇದ್ದರು, ಒಂದೇ ಟಾಯ್ಲೆಟ್ ಇರ್ತಿತ್ತು. ಬಟ್ ಈಗೇನು ಮಾಡ್ತಾ ಇದ್ದೀವಿ, ಒಂದು ಮನೆ ಕಮ್ಮಿ ಅಂದರೂ 3, 2 ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. 2 BHK ಆದರೂ ಎನಿಮ 2 ಇದ್ದೇ ಇರುತ್ತೆ. ಈಗ 3 ಮಾಡ್ತಾ ಇದ್ದಾರೆ, ಒಂದೊಂದು ರೂಮ್ಗೆ ಒಂದೊಂದು ಬೇಕು, ಕಾಮನ್ ಒಂದು ಬೇಕು ಅಂತ. ಸೊ ನಿಮಗೆ ಅರ್ಥ ಆಗಲ್ಲ ಯಾಕೆ ನನಗೆ ಇಷ್ಟು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಏನಕ್ಕೆ ನನಗೆ ಇಷ್ಟು ತೊಂದರೆಗಳಾಗ್ತಾ ಇರುತ್ತೆ. ನಮಸ್ತೆ, welcome to Pyramid Vastu Solution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ, ವೇದಿಕ್ ಮತ್ತು ಸೈಂಟಿಫಿಕ್ ವಾಸ್ತು ಎಕ್ಸ್ಪರ್ಟ್. ಸೊ ಇವತ್ತು ನಾವೇನು ತಿಳ್ಕೊಂಡ್ವಿ ಲಾಸ್ಟ್ ಕ್ಲಾಸಸ್ ಎಲ್ಲ, ನಾವು ಬಂದ್ಬಿಟ್ಟು ಈ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಹೆಂಗಾಗುತ್ತೆ ಮನೇಲಿ, ಹೇಗೆ ಹೋಗುತ್ತೆ, ಯಾವ ಥರ ಅದು ಫ್ಲೋ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಈಗ ನೆಕ್ಸ್ಟ್ ಪ್ರೋಸೆಸ್, ನೆಕ್ಸ್ಟ್ ವಿಡಿಯೋಲಿ ಇನ್ನಷ್ಟು ಮಸ್ತ್ ತಿಳ್ಕೊಳ್ಳೋಣ. ಸೊ ಈಗ ನಾನು ಹೇಳ್ದಂಗೆ ಇಲ್ಲಿ ಬ್ರಹ್ಮಸ್ಥಾನದಲ್ಲಿ ಬಂದು ಅಕ್ಯುಮ್ಯುಲೇಟ್ ಆಗುತ್ತೆ, ಮತ್ತು ಇಲ್ಲಿಂದ ಪ್ರತಿಯೊಂದು ದಿಕ್ಕಿಗೂ ಹೋಗುತ್ತೆ ಅಂತ ಹೇಳಿದೆ ಅಲ್ವಾ. ಸೊ ಈಗ ನೆಕ್ಸ್ಟ್ ಏನಂದರೆ, ಈ ಪ್ರತಿಯೊಂದು ದಿಕ್ಕು ಪ್ರತಿಯೊಂದು ಪ್ಲಾನೆಟ್ಸ್ನ ರೆಪ್ರೆಸೆಂಟ್ ಮಾಡುತ್ತೆ, ಓಕೆನಾ. ಸಪೋಸ್ ಈಗ ನಾವು ಈಸ್ಟ್ ಅಂತ ಇದನ್ನು ತಗೊಳ್ಳೋಣ, ಆಯಿತಾ. ಇದು ವೆಸ್ಟ್, ಇದು ನಾರ್ತು, ಮತ್ತು ಇದು ಸೌತ್, ಸರಿನಾ. ಇದು ಸಬ್ ಡೈರೆಕ್ಷನ್ ಆಗುತ್ತೆ, north east, south east, south west and north west. ಇದು ಈಗ ಮನೆಯ ಒಂದು ಡಿಸ್ಟ್ರಿಬ್ಯೂಷನ್ ಆಯಿತು ಈ ರೀತಿ ಅಲ್ವಾ. ಈಗ ನೆಕ್ಸ್ಟ್ ನಾನೇನು ಮಾಡ್ತೀನಿ, ನನಗೆ ಬಾತ್ರೂಮ್ ಬೇಕು, ಏನು ಮಾಡ್ತೀನಿ, ಎತ್ಕೊಂಡು ಹೋಗ್ಬಿಟ್ಟು ಇಲ್ಲಿ ನಾರ್ತಲ್ಲಿ ನಾನು ಬಾತ್ರೂಮನ್ನು ಮಾಡ್ತೀನಿ ಅಲ್ವಾ. ಸೊ ಅವಾಗ ಏನಾಗುತ್ತೆ, ನಾನು ಬಾತ್ರೂಮ್ ನಾರ್ತಲ್ಲಿ ಮಾಡಿದಾಗ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಆಗುವಂಥ ಎನರ್ಜಿ ಏನಾಯಿತು, ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಎಲ್ಲಿ ನಾನು ಬಾತ್ರೂಮ್ ಮಾಡ್ತೀನೋ, ಎಲ್ಲಿ ನಾನು ಕಟ್ ಮಾಡ್ತೀನೋ, ಒಂದು ಭಾಗವನ್ನು ಕಟ್ ಮಾಡ್ತೀನೋ, ಸಪೋಸ್ ಇದು ಎಕ್ಸ್ಟೆಂಡ್ ಮಾಡ್ತೀನಿ, ಪೂಜಾ ರೂಮ್ ಇಲ್ಲಿ ಬೇಕು, ಒಳ್ಳೆಯದು ಎಕ್ಸ್ಟೆಂಡ್ ಮಾಡಿದ್ರೆ ಅಂಥೇಳಿ ನಾನೇನು ಮಾಡಿಬಿಟ್ಟೆ, ಪೂಜಾ ರೂಮ್ನ ಇಲ್ಲಿ ಎಕ್ಸ್ಟೆಂಡ್ ಮಾಡಿಬಿಟ್ಟೆ. ಇದು ಸ್ಕ್ವಯರ್ ಬಿಟ್ಟರೆ ಎನರ್ಜಿ ಯಾವುದೇ ಫಾರ್ಮಲ್ಲಿ ಸುತ್ತಲ್ಲ, ಅದು ನಾವೆಲ್ಲರೂ ತಿಳ್ಕೊಂಬಿಡೋಣ. ಸ್ಕ್ವಯರ್, ರೆಕ್ಟ್ಯಾಂಗ್ಯುಲರ್ ಅಷ್ಟೇ. ಎಲ್ಲೇ ಕಟ್ಟಿದ್ರು, ಎಲ್ಲಿ ಟಾಯ್ಲೆಟ್ ಇದ್ರು ಅಲ್ಲಿ ಎನರ್ಜಿ ಫ್ಲೋ ಆಗಲ್ಲ, ಇಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ, ಈ ಎನರ್ಜಿ ಡಿಸ್ಟರ್ಬ್ ಆಗುತ್ತೆ. ನಾರ್ತಲ್ಲಿ ಯಾರು ಇರ್ತಾರೆ, ಕುಬೇರ ಇರ್ತಾರೆ ಅಲ್ವಾ. ಸೊ ಕುಬೇರ ಏನು, ಈ ಝೋನು ಒಂದೊಂದು ಝೋನು ಒಂದೊಂದು ರೆಪ್ರೆಸೆಂಟ್ಸ್ ಮಾಡುತ್ತೆ, ಓಕೆನಾ. ಒಂದೊಂದು ದಿಕ್ಕು ಒಂದೊಂದು ಕೊಡ್ತಾ ಇರುತ್ತೆ ನಮಗೆ. ಈ ದಿಕ್ಕಲ್ಲಿ ತಿಳ್ಕೊಳ್ಳೋಣ ಇವತ್ತು. ಈಗ ನಾರ್ತ್ ದಿಕ್ಕಲ್ಲಿ ಏನು ಸಿಗುತ್ತೆ, ಕುಬೇರ ಇದ್ದಾರೆ, ಕುಬೇರ ಮನಿ ಝೋನು ಅಲ್ವಾ. ಸೊ ಅಲ್ಲೇನಾಯಿತು, ಮನಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು.
ನಿಮಗೆ ದುಡ್ಡಿನ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬರುವಂಥ ನಿಮ್ಗೆ ಆರ್ಡರ್ಸು ಕೈಗೆ ಬಂದಿರುತ್ತೆ, ಬಾಯಿಗೆ ಬಿಟ್ಟು ಇನ್ನೇನು ಬಾಯಿಗೆ ನಾನು ತೊಗೊಳ್ಬೇಕು ಅನ್ನೋಷ್ಟು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅಂತಾರಲ್ಲ, ಆ ರೀತಿ ಇನ್ನೇನು ಹಿಂಗೆ ಬರಬೇಕು ಆರ್ಡ್ರು ನಿಮ್ಮ ಕೈ ಬಿಟ್ಟು ಹೊಟ್ಟೋಗುತ್ತೆ. ಏನಪ್ಪ ಎಲ್ಲ ಆಯಿತು, ಇನ್ನೇನು ದುಡ್ಡು ಕೊಡ್ತೀನಿ ಅನ್ನೋ ಟೈಮಲ್ಲಿ ಆ ಮನುಷ್ಯ ದುಡ್ಡು ಕೊಡಲ್ಲ. ಇನ್ನೇನು ಆರ್ಡ್ರ್ ಬರಬೇಕಾಗಿತ್ತು, ಕೈ ಸಿಗಬೇಕಾಗಿತ್ತು, ತೊಗೊಳ್ಬೇಕಾಯ್ತು, ಟಕ್ಕಂತ ಕೈ ಬಿಟ್ಟು. ಇದೆಲ್ಲ ಪ್ರಾಬ್ಲಮ್ಸ್ ಬರೋದು ನಾರ್ತಿಂದ. ಜಾಬ್ ರಿಲೇಟೆಡ್ ಕೆಲಸನೇ ಸಿಗಲ್ಲ, ಕೆಲಸ ಕಿತ್ತು ಹೋಗ್ತಾ ಇರುತ್ತೆ, 3 ತಿಂಗಳಿಗೆ ಒಂದ್ಸರಿ ಕೆಲಸ ಚೇಂಜ್ ಮಾಡ್ತಿರ್ತೀರಾ, ಮತ್ತು ಪ್ರಮೋಷನ್ ಆಗ್ತಿರಲ್ಲ ನಿಮಗೆ. ಸೊ ಈ ರೀತಿಯಾದ ಸಮಸ್ಯೆಗಳೇನಾಗುತ್ತೆ ನಾರ್ತಿಂದ ಬರುತ್ತೆ, ಓಕೆನಾ? ಅದಕ್ಕೆ ಯಾವುದೇ ದಿಕ್ಕೂ ನಾವು ಡಿಸ್ಟರ್ಬೆನ್ಸ್ ಮಾಡಿದ್ರು, ಯಾವುದೇ ದಿಕ್ಕಾದರೂ ಆಯ್ತಾ, ನಮಗೆ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಒಂದು ಮನೆಗೆ ಇವಾಗ ನಾವು ಎಷ್ಟು ಟಾಯ್ಲೆಟ್ಸ್ ಮಾಡ್ತೀವಿ? 3. ಆಗಿನ ಕಾಲದಲ್ಲಿ ಆಚೆ ಒಂದೇ ಒಂದು ಮಾಡ್ತಿದ್ರು, 10 ಜನ ಇದ್ದರು ಒಂದೇ ಟಾಯ್ಲೆಟ್ ಇರ್ತಿತ್ತು. ಬಟ್ ಈಗೇನು ಮಾಡ್ತಾ ಇದ್ದೀವಿ, ಒಂದು ಮನೆಗೆ ಕಮ್ಮಿ ಅಂದರೂ 3, 2 ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. 2 BHK ಆದರೂ ಎನಿಮ 2 ಇದ್ದೇ ಇರುತ್ತೆ. ಈಗ 3 ಮಾಡ್ತಾ ಇದ್ದಾರೆ, ಒಂದೊಂದು ರೂಮ್ಗೆ ಒಂದೊಂದು ಬೇಕು, ಕಾಮನ್ ಒಂದು ಬೇಕು ಅಂತ. ನೀವು ಅಂದ್ಕೊಳ್ಳಿ ಎಷ್ಟು ಗ್ರಹನ ನೀವು ಡಿಸ್ಟರ್ಬ್ ಮಾಡಿರ್ತೀರಾ. ಇಲ್ಲೊಂದು ನಾರ್ತ್ಗೊಂದು ಹಾಕಿರ್ತೀರಾ, ತಗೋ ವೆಸ್ಟು ನೆಗೆಟಿವ್ ಡೈರೆಕ್ಷನ್ ಅಂತ ವೆಸ್ಟ್ ಹಾಕು, ಮತ್ತು ನಾರ್ತ್ ವೆಸ್ಟ್ಗೆ ಇಲ್ಲೊಂದು ಹಾಕು. ಸೊ 3 ಗ್ರಹ ಹೋಯ್ತು, 9ಅಲ್ಲಿ ನಿಮಗೆ 3 ಗ್ರಹ ಹೋಯ್ತು, ಬರೀ 6 ಗ್ರಹ ಸಿಗುತ್ತೆ. ಸೊ ನಿಮಗೆ ಅರ್ಥ ಆಗಲ್ಲ ಯಾಕೆ ನನಗೆ ಇಷ್ಟು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಏನಕ್ಕೆ ನನಗೆ ಇಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಒಂದೊಂದು ಗ್ರಹ ಈಗ ವೆಸ್ಟ್ ತೊಗೊಂಡ್ರೆ ಶನಿ ಮಹಾತ್ಮರು ಇರ್ತಾರೆ, ಶನಿ ಭಗವಾನ್ ಇರ್ತಾರೆ ವೆಸ್ಟ್ ಡೈರೆಕ್ಷನಲ್ಲಿ. ಮಕ್ಕಳಿಗೆ ಸಂಬಂಧಪಟ್ಟಂಥ ಎಜುಕೇಷನ್ ಆಗಿರ್ಬೋದು, ಮತ್ತು ನಿಮ್ಮ ಪ್ರಾಫಿಟ್ ಝೋನ್ ಆಗುತ್ತೆ ವೆಸ್ಟು, ಆಯ್ತಾ? ವೆಸ್ಟಲ್ಲಿ ಪ್ರಾಫಿಟ್ ಝೋನ್ ಆಗುತ್ತೆ. ಮಕ್ಕಳು ನಿಮ್ಮ ಮಾತುಗಳು ಕೇಳಲ್ಲ, ನಾವೇನಾದರೂ ಇಲ್ಲಿ ಟಾಯ್ಲೆಟ್ ಮಾಡಿದಾಗ ಹೇಳಿದ ಮಾತು ಕೇಳಲ್ಲ, ನಮ್ಗೆ ಅಗೇನ್ಸ್ಟಾಗಿರ್ತಾರೆ. ಬೆಳೀತಾ ಬೆಳೀತಾ ನಾವು ದೂರ ಹಾಕ್ತಾ ಇರ್ತೀವಿ ಪೇರೆಂಟ್ಸ್ ಮತ್ತು ಮಕ್ಕಳು, ಯಾಕೆ ಹಠ ಮಾಡ್ತಾರೆ. ಸೊ ಈ ರೀತಿಯಾದ ನಾವು ಆ ಝೋನ್ನ ಡಿಸ್ಟರ್ಬ್ ಮಾಡಿದಾಗ ನಮ್ಮ ಲೈಫಲ್ಲಿ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀವಿ. ಅದಕ್ಕೆ ನೋಡಿ ನಮ್ಮ ಪೂರ್ವಜರು ಇದನ್ನೆಲ್ಲ ತಿಳ್ಕೊಂಡು ಅವ್ರೇನು ಮಾಡ್ತಿದ್ರು, ಟಾಯ್ಲೆಟ್ಸ್ನ ಮನೆ ಒಳಗಡೆ ಕಟ್ತಾನೇ ಇರಲಿಲ್ಲ. ಸೊ ಅವ್ರಿಗೆ ಎಲ್ಲ ರೀತಿಯಾದ ಸಪೋರ್ಟ್, ಅವ್ರ ಹೆಲ್ತಾಗಿ ಚೆನ್ನಾಗಿದ್ರು, ರಿಲೇಷನ್ಶಿಪ್ ಚೆನ್ನಾಗಿತ್ತು, ಬರುವಂಥ ಫಿನಾನ್ಸಲ್ಲಿ ಅವ್ರು ಫುಲ್ಫಿಲ್ ಆಗಿದ್ರು, ಸ್ಪಿರಿಚುವಲ್ ಆಗಿರೋ, ದುರಾಸೆ ಮೋಹ ಅಂಥದ್ದು ಏನೂ ಇರಲಿಲ್ಲ ಅವರಿಗೆ, ಅಲ್ವಾ? ಈಗಲೂ ನೋಡಿ ಊರ ಕಡೆ ಅವ್ರ ಹತ್ರ ಇದೆಯೋ ಇಲ್ವೋ ಮನ್ಸಾರೆ ಮಾತಾಡ್ತಾರೆ, ಬನ್ನಿ ಊಟ ಮಾಡಿ ಅಂತ ಬಾಯಿ ತುಂಬ ಕರೀತಾರೆ. ಅವ್ರ ಮನೇಲಿ ಏನಿದೆಯೋ ಅದು ಪ್ರೀತಿಯಿಂದ ಕೊಡ್ತಾರೆ. ಸೊ ನಮ್ಗೆ ಎಷ್ಟೇ ನಾವಿದ್ರು ನಮ್ಮ ಮನಸ್ಸು ಕರ್ಗೋಗುತ್ತೆ ಅವ್ರನ್ನ ನೋಡಿ, ಅಲ್ವಾ? ಎಷ್ಟು ಒಂದು ಪಾಸಿಟಿವ್ ಗುಣಗಳಿಂದ ಇರ್ತಾರೆ. ಕಷ್ಟ ಇರ್ಬೋದು, ಬಟ್ ಅವ್ರಿಗೆ ಅದನ್ನು ಫೀಲೇ ಆಗೋದಿಲ್ಲ. ಸೊ ಹಾರ್ಡ್ ವರ್ಕ್ ಮಾಡ್ತಾರೆ, ಮೇಯ್ನ್ ಹೆಲ್ತ್ ಸಿಕ್ಕಿರುತ್ತೆ ಅವ್ರಿಗೆ. ಯಾಕೆ ಅಂದರೆ ಅವರು ಪ್ರಕೃತಿ ನಿಯಮನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನಾವಂದ್ಲ ಏನೋ ಪ್ರಕೃತಿ ಇಲ್ಲ, ಡಿಸೈನ್ ಬೇಕು ನನಗೆ ಅಷ್ಟೇ, ಅದನ್ನು ಮಾತ್ರ ಫಾಲೋ ಮಾಡ್ಕೊಂಡು ಹೋಗ್ತೀವಿ. ಬಿಟ್ಟರೆ ಆ ಪ್ರಕೃತಿ ನಿಯಮ ಏನಿದೆ ಅದನ್ನು ನಾವು ಯಾರೂ ಫಾಲೋ ಮಾಡ್ತಿಲ್ಲ ವಾಸ್ತುವಲ್ಲಿ. ಸೊ ಈ ರೀತಿಯಾಗಿ ಫಾಲೋ ಮಾಡಿ ಎಲ್ಲರೂ ಸುಖವಾಗಿರಿ ಅಂತ ಹೇಳ್ತಾ, ನಿಮಗೇನಾದರೂ ಕನ್ಸಲ್ಟೇಷನ್ ಬೇಕಿತ್ತು ನಮ್ಮ ಕಡೆ ಅಂತಂದರೆ, ಮನೆ ಆಗಿರ್ಬೋದು, ಹೊಸ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಹೊಸ ಪ್ಲಾಟ್ ತೊಗೊಳ್ತಾ ಇರ್ಬೋದು, ದಯವಿಟ್ಟು ಚೆಕ್ ಮಾಡಿಸಿ ಮುಂದಕ್ಕೆ ತೊಗೊಳ್ಳಿ. ತೊಗೊಂಡು ಆಮೇಲೆ ಪ್ರಾಬ್ಲಮಲ್ಲಿ ಸಿಗಾಕೊಂಬೇಡಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.